ಎಲೇ ಸುಂದರಿ, ಎಲೇ ಮೋಹನಾಂಗಿ,
ಲೋ ಪಾಪಿಷ್ಟ, ಲೋ ಮೂರ್ಖ,
ಎಲೇ ಶೈಲೇಂದ್ರಿ,
ಮಾತಿ ಮಾತಿಗೆ ನನ್ನ ಪತಿಗಳು ಎಲ್ಲಿರುವರು ಎಲ್ಲಿರುವರು ಅಂತ ಕೇಳಿದೆಯಲ್ಲ.
ಸಹಜವಾಗಿ ಕೇಳವನ ಸುಂದರಿ.
ಲೋ ಹದಮನೆ,
ಎಲೇ ಮೋಹನಾಂಗಿ,
ಅದೋ ಅಲ್ಲಿ ಬರುವರು ನೋಡು ನೋಡು.
ಮೂರನೇ ವಾರ್ಡ್ ಕೆಂಪಣ್ಣ ಇವರು ಶಂಕರಪ್ಪ ಶೇಖರ.
ಎಲೇ ಮೋಹನಾಂಗಿ, ಅದು ಏನು ಸಮಸ್ತಾರವಾಗಿ ಹೇಳು.
ಏನವನ್ನ ಕೇಳು. ದರೆಯೋಳ ಮೆರೆಯುವ ಶ್ರೀ ಭೀಮೇಶ, ನಿನ್ನಾಯ ನಡತೆಯ ಮೆಚ್ಚೋನು, ಎನ್ನ ಮಾತು ಕೇಳು ಎಲವೇನ, ಎನ್ನ ಮಾತು ಕೇಳು ಎಲವೇನ, ಎನ್ನ ಆಸೆಯ ಎನ್ನ ಆಸೆ ತ್ಯಜಿಸ ಎನವೇನ. ಓ ದುರ್ಮಾರ್ಗನೇ ದುಷ್ಟ ಕಾಮಾಂಧನೇ, ಓ ದುರ್ಮಾರ್ಗನೇ ದುಷ್ಟ ಕಾಮಾಂಧನೇ, ಎನ್ನ ಮಾತು ಕೇಳೋ ದುಷ್ಟನೇ, ಎನ್ನ ಮಾತು ಕೇಳೋ ದುಷ್ಟನೇ. ಲೋ ಭ್ರಷ್ಟ, ನಾನು ಎಷ್ಟು ವಿಧದಿಂದ ಹೇಳಿದರೂ ನಿನಗೆ ಬುದ್ಧಿ ಬರಲಿಲ್ಲ.
ಎಲೇ ಸುಂದರಿ, ನಾನು ಎಷ್ಟು ಪರಿಪರಿಯಿಂದ ಕೇಳಿಕೊಂಡ್ರು ನಿನಗೆ ಸ್ವಲ್ಪವಾದರೂ ಕನಕೂರು ಬರಲಿಲ್ಲವಲ್ಲ ಸುಂದರಿ.
ದರಿಯೋಳು ಅಧಿಕವಾಗಿ ಮೇರೆಯುವ ಶ್ರೀ ಭೀಮೇಶನು ನಿನ್ನನ್ನು ಎಷ್ಟು ಮಾತ್ರಕ್ಕೂ ಮೆಚ್ಚಲಾರನು ಭ್ರಷ್ಟ, ತೂ ಪರಮ ಪಾಪಿಷ್ಟ.
ಎಲೇ ಕುಡಿದ ಎಂಗಳೇ,
ಲೋ ಹದಮನೆ,
ಎಷ್ಟು ಬಗೆಯಿಂದ ನೀನು ಮಿಡುಕುವುದು ಯಾತಕ್ಕೆ? ಅಡ್ಡಿಗಿಲ್ಲದ ನಿನ್ನ ಕ್ರುಡ್ಡು ಭೂಮಿಗೆ ಬಿಡಿದು ಬಯ್ಯುವುದು ಸಹಜ. ಅಡ್ಡ ಬಂದು ಬಿಡಿಸುವ ಪರಾಕ್ರಮರಾರು ಬರಲಿ, ಅವರನ್ನು ನಾನು ನೋಡಿಕೊಳ್ಳುವನು. ಈ ಖಡ್ಗ ಪ್ರಾಣಿಗಳಾಗಿ ಬರಲಿ, ಅವರ ನಮ್ಮ ಅಡ್ಡಿಗಿಲ್ಲದ ಗುಡ್ ಭೂಮಿಗೆ ದಡ್ಬಡಲ್ಲಂದು ಕಡಿವಿ ಅವರ ತಲೆ ಚಿಪ್ಪುಗಳ ದುಪ್ಪನ್ನು ಕಡಿವೆ ಒಪ್ಪದಂದಿರುವಾಗಿ ಪಿಶಾಚಿ ತಂಡಕ್ಕೆ ತಪ್ಪನವನ್ನು ಪಡಿಸುವನು. ಸರ್ಪವೇಣಿ ಮಂಜುಳ ತರವಾಣಿ.
ಲೋ ಹದಮನೆ,
ಎಲೆ ಸುಂದರಿ,
ಏಲೋ ಪಾಪಿಷ್ಟನೇ,
ಎಲೆ ಮೋಹನಾಂಗಿ,
ಗಂಧರ್ವ ಸತಿಯಾದ ನನ್ನನ್ನು ಈ ರೀತಿ ಕೆಣಕುವುದು ನಿನಗೆ ತರವಲ್ಲ.
ಅದು ಏತಕ್ಕೆ ತರವಲ್ಲ?
ಎನ್ನ ಪತಿಗಳು ಬಂದರೆ ನಿನ್ನನ್ನು ಸುಮ್ಮನೆ ಬಿಡಲಾರರು.
ನಿನ್ನ ಪತಿಗಳ ಬಂದರೆ ನಾನು ಸುಮ್ಮನೆ ಬಿಡುವುದಿಲ್ಲ ಸುಂದರಿ.
ಸುಮ್ಮನೆ ಎನ್ನ ಮೇಲಿನ ಆಸೆಯನ್ನು ಬಿಟ್ಟಿಲ್ಲಿಂದ ಹೊರಟು ಹೋಗಬೇಡ, ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ.
ಎಲೆ ಚಂದ್ರಮುಖಿ, ಚಂದ್ರನ ಕಳಕುಂದಿದನು ದಶಕಂಠನ ಹತನಾದನಂದು ಇಂದಿನ ಪುರಾಣವನ್ನು ಹೇಳುವಿಗೆಲ್ಲ, ಅದನ್ನು ಇಲ್ಲಿ ಯಾರು ಕೇಳುವರಿಗಿಲ್ಲ. ಎಲೆ ಸುಂದರಿ, ಈ ಗೋಯಿ ಖಡ್ಗ ಪ್ರಾಣಿಗಳಾಗಿ ಬರಲಿ. ಬಳಿ ಬಳಿರಯಲಾಯಿ ಸಾರಥಿ. ಇನ್ನು ಆಲಸ್ಯ ಮೇತಕ್ಕೆ ಆಲಸ್ಯಂ ಅಮೃತಂ ಇಸಂ ಅಂದಾಗೆ ಕೈಯಲ್ಲಿ ಸಿಕ್ಕ ಕನ್ಯಾಮಣಿಗಳನ್ನು ಹಿಡಿದು ಒಯ್ಯುವುದು ಸಹಜ.
ಹಾ ಹಾ ಹಾ
ಶಲೇ ಸರ್ಪವೇಣಿಯೇ, ಈಗಲೇ ನಿನ್ನ ಕರವನ್ನು ಹಿಡಿದು ನನ್ನ ಏಕಾಂತ ಮಂದಿರಕ್ಕೆ ಹಿಡಿದು ಬಯ್ಯವನು. ಖಂಡಿಯ ನಾರಿ ಮೊದಲ ಕಟಾರಿ ಇಡಿಯನ್ನ ಮಂದಿರಕ್ಕೆ ದಾರಿ. ನನ್ನ ಮಂದಿರಕ್ಕೆ ಬರುವಂತಳಾಗ ಸುಂದರಿ. ಎಲೆ ಮೋಹನಾಂಗಿ, ಎಲೆ ಸೈಲೇಂದ್ರಿ,
ನನ್ನ ಕರಪಿಡದ ಎಳುವಿಯ
ಸಹಜವಾಗಿ ಹೇಳುವನ ಸುಂದರಿ.
ಎಲ್ಲೋ ಹದಮನೆ, ನನ್ನ ಪತಿಗಳು ಎಲ್ಲಿರುವರು ಎಲ್ಲಿರುವರು ಅಂತ ಕೇಳುವಿಯಲ್ಲ.
ಎಲೆ ಸೈಲೇಂದ್ರಿ, ಎಲ್ಲಿಗಿರವರ ಮೋಹನಾಂಗಿ?
ಎಲ್ಲೋ ಹದಮನೆ, ಅಲ್ಲಿ ಬರುವರು ನೋಡು ನೋಡು ಅಲ್ಲಿ
ಎಲೆ ಸುಂದರಿ, ಎಲ್ಲಿ ಬರಬರು? ಎಲ್ಲಿ ಎಲ್ಲಿ ಬರಬರು? ಬಳಿ ಬಳಿರಯಲ ಈ ಸಾರಥಿ.
ಭೂಪತಿ. ಹಾ
ಕೈಯಲ್ಲಿ ಸಿಕ್ಕ ಕನ್ಯಾಮಣಿಗಳನ್ನು ಪಕ್ಕನ ಕಕ್ಷಿಯಂತೆ ಹಾರಿ ಹೋಗಿತಲ್ಲ ಸಾರಥಿ.
ಓನಪ್ಪ, ಎಂತ ಕೆಲಸ ಆಗ್ಬಿಡ್ತೇವೆ ಮರ.
ಮುಂದೆ ನೋಡಿಕೊಳ್ಳುವ ನೀವು ಜಾಗೃತಿ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ.
ಸಾರಥಿ,
ಅಮ್ಮ ಜನನಿ,
ಹೇಗೋ ಆ ದುರುಳನಾದ ಕೀಚಕನ ಕೈಯಿಂದ ಪಾರಾಗಿ ಬಂದೆವು.
ಓನಮ್ಮ, ನಿನ್ನ ಪರಿಸ್ಥಿತಿ ನೀರಿನೆಲ್ದ ಕೊಪ್ಪೆ ಗಡ್ಡಿ ಬಿದ್ದಂಗ ಆತಂಗಿ.
ಈಗ ನನ್ನ ಗಂಡನಾದ ಭೀಮಸೇನನ್ನು ಏನು ಮಾಡುತ್ತಿರುವನು?
ಯಮ್ಮ, ಮನ್ಯಾಗ ನಿನ್ನೆ ಮನಾರು ಹೋಳಿಗೆ ಮಾಡ್ಯಾರ ನಿನ್ನ ಗಂಡನ ಮನ್ಯಾಗ ಉಂಡ್ರ ಮಕಂಬಿಟ್ಟ ನೋಡಮ್ಮ ನಿನ್ನ ಗಂಡ.
ಓಹೋ, ನಿದ್ದೆ ಮಾಡುತ್ತಿರುವನೇ?
ನಿದ್ದೆಲ್ಲ ಪದ್ದೆಲ್ಲ ತಾಯಿಯದು ಏಸಿ ನಿದ್ದಿಗಟ್ಟಿದ್ದೇನೆ ಕತೆ ಹಂಗ ಮಕಂಡ ನೋಡ್ಗ.
ಎಬ್ಬಿಸಿ ನೋಡೋಣ ನಡೆಯಪ್ಪ ಸಾರಥಿ.
ಯಮ್ಮ, ನಿನ್ನ ಗಂಡ ನಿನ್ನಿಚ್ಚ ನಾನೇನು ಮಾಡ್ಲಂಗೆ ಅಲ್ಲಿ ಬಂದು
ಕಾಂತ
ಮಕಪ್ಪ.
ಕಾಂತ
ಅಮ್ಮ, ಏನಿದ್ದೆ ಮೋ ಇದು, ಏನು ಉಂಡಿದ್ದೇನೆ? ಬರೇ ಕಡ್ಲೆಕಾಯಿ ತಿಂದ್ಬಿಟ್ಟಿದ್ದಂಗದೇನ.
ಕಾಂತ,
ಏ ಆತಂಗೆ ಎದ್ದಾಳ್ತಾನ ಮನಿ.
ನಾನು ನಾನು
ಯಾರು ಬರ್ತಾರ ಪಳ್ಳೆ ಸಾವತ್ನಾಗ ಏನ್ ತಿನ್ಬಿಟ್ರ ಅಮ್ಮ ನೋಡಮ್ಮ.
ನಾನು ನಿನ್ನ ಸತಿಯ ಸೈಲೇಂದ್ರಿಯು. ನನ್ನ ಕಷ್ಟವು ಏನೆಂದು ಹೇಳಲಿ ಪ್ರಿಯ? ಎದ್ದ ಬಾ ಹೇಳುವನು. ಕಾಂತ,
ಹೇ ಕಾಂತಿ,
ಎನ್ನ ಕಷ್ಟವು ಏನೆಂದು ಹೇಳಲಿ?
ಅದು ಎಂತ ಕಷ್ಟ ಬಂದಿರೋದ ಕಾಂತಿ,
ಹೇಳಲಿ?
ಚೆನ್ನಾಗಿ ಹೇಳು.
ಓ ಎನ್ನ ಕಾಂತ ಬಲಬೇಮ, ಎನ್ನ ಮೇಲೆ ನಾನು ಬಹು ಪ್ರೇಮ, ಎನ್ನ ಮಾತು ಕೇಳು ಗುಣಧಾಮ, ಓ ಎನ್ನ ಕಾಂತ ಬಲಭೀಮ, ನಿನ್ನ ಮೇಲೆ ನಾನು ಬಹು ಪ್ರೇಮ, ಎನ್ನ ಮಾತು ಕೇಳ ಗುಣಧಾಮ.
ಅಯ್ಯೇ ಕಾಂತಿ, ಹೇಳು, ಚೆನ್ನಾಗಿ ಹೇಳು.
ಪಾಂಡುಸುತನೇ ಓ ಪ್ರಾಣಕಾಂತನೆ, ನಿಮ್ಮ ಪಾದಕ್ಕೆ ನನ್ನ ವಂದನೆ. ಪಾಂಡುಸುತನೇ ಓ ಪ್ರಾಣಕಾಂತನೆ, ನಿಮ್ಮ ಪಾದಕ್ಕೆ ನನ್ನ ವಂದನೆ. ನೀಚ ಕೀಚಕ ಮಹಾಮೂರ್ಖ ಕಾಮುಕ, ನೀಚ ಕೀಚಕ ಮಹಾಮೂರ್ಖ ಕಾಮುಕ, ಬಯಸಿದನು ಎನ್ನ ಪ್ರೇಮ ಸವಿದು ಸತ್ಯಧರ್ಮ ಕೀರ್ತಿ ಪಾಲಿಸೆ ಎನ್ನಿಂದ ಕೀಚಕನ ವಸೆಯ ಸತ್ಯಧರ್ಮ ಕೀರ್ತಿ ಪಾಲಿ. ಓ ಎನ್ನ ಕಾಂತ ಬಲಭೀಮ, ನಾನು ಬಹು ಪ್ರೇಮ, ಎನ್ನ ಮಾತು ಕೇಳು ಗುಣಧಾಮ. ಕಾಂತ, ಎನ್ನ ಕಷ್ಟವೋ ಏನೆಂದು ಹೇಳಲಿ?
ಅಹೇ ಕಾಂತಿ, ಅದು ಎಂಥ ಕಷ್ಟ ಬಂದಿರೋದು ಸುಂದರ?
ಆ ದುರುಳನಾದ ಕೀಚಕನು ನನ್ನನ್ನು ಸಾರಿ ಸಾರಿ ಮಾರಣ ಕೀಳಿಗೆ ಬಾಯೆಂದು ಕರೆಯುತ್ತಿರುವನು.
ಅದಕ್ಕೆ ನನ್ನನ್ನು ಯಾತಕ್ಕೆ ಬಂದು ಬೇಡುವ ಸುಂದರ?
ಹೇಗಾದರೂ ಮಾಡಿ ಆ ಕೀಚಕನನ್ನು ನೀನೇ ಕೊಲ್ಲಬೇಕು ಕಾಂತ ಗುಣವಂತ.
ಶಿವನಿಂದ ಪಾಶುಪತಸ್ತ್ರವನ್ನು ಪಡೆದ ಅರ್ಜುನನ ಮುಂದೆ ಈ ಸಂಗತಿಯನ್ನು ಹೇಳು. ಆ ಹೇ ಕಾಂತಿ, ಈ ಸಂಗತಿಯನ್ನು ಎನ್ನ ಮುಂದೆ ಹೇಳಬೇಡ.
ಮತ್ಯಾರ ಮುಂದೆ ಹೇಳಬೇಕು?
ಏನಾದರೂ ಒಂದು ಆಪತ್ತು ಕಾಲ ಸಂಘಟಿಸಿದ ಕಾಲದಲ್ಲಿ ನನ್ನನ್ನು ಬಂದು ಕಾಡುವೆ. ಆ ಹೇ ಸುಂದರೇ,
ಸುಂದರ,
ನಿನಗೆ ನಾನೊಬ್ಬನು ಮಾತ್ರ ಗಂಡನು, ಉಳಿದ ನಾಲ್ವರು ಗಂಡರಲ್ಲವೇ?
ಅವರ ಕೈಲಿ ಆಗುದಿಲ್ಲ ಪ್ರಿಯ.
ಆ ಮದಂಧನಾದ ಕೀಚಕನನ್ನು ಸಂಹರಿಸಿದರೆ ನಾನೊಬ್ಬನ ಬಲ್ಲಿದವನು, ನನಗಿಂತ ಬಲ್ಲಿದ ಗಂಡರಿಲ್ಲವೇ? ನಿನ್ನ ಮಾತಿಗೆ ಮರಳಾಗಿ ಹೋಗಿ ಗಪ್ಪನ ಒಂದು ವೇಳೆ ದೈವ ಗತಿ ಇಲ್ಲದೆ ಎನ್ನ ಪ್ರಾಣವನ್ನು ನೀಗಿದರೆ ಎನ್ನ ಗತಿಯೇನು?
ಹಾಗೇನು ಆಗುದಿಲ್ಲ ಕಾಂತ.
ಬಲ ಬಲ ಒಳ್ಳೆಯ ಮಾತನ್ನು ಹೇಳಿದೆ. ಹಿಂದಕ್ಕೆ ಕೌರವನ ಅರಗಿನ ಮನೆಯಲ್ಲಿರಿಸಿ ಅಗ್ನಿಯ ಮಚ್ಚಿದ ಕಾಲದಲ್ಲಿ ಸಾಯಬೇಕಾಗಿತ್ತು. ಕೈ ಕಾಲುಗಳನ್ನು ಕಟ್ಟಿ ಕಾರು ಮಡವಿನೊಳಗೆ ಕೆಡವಿದ ಸಮಯದಲ್ಲಿ ಮೃತಿ ಹೊಂದಬೇಕಾಗಿತ್ತು. ಅಯ್ಯೇ ಸುಂದರೇ, ಅರಣ್ಯದಲ್ಲಿ ಇಡಂಬನಿಂದ ಸಾಯಬೇಕಾಗಿತ್ತು.
ಸುಂದರ,
ಕೌರವನ ವಿಷದ ಕಜ್ಜಾಯವನ್ನು ತಿನ್ನಿಸಿದ ಕಾಲದಲ್ಲಿ ನಾನು ಉಳಿದಿದ್ದೇ ಮಹಾ ಕಷ್ಟ. ಇಷ್ಟು ಕಷ್ಟಗಳೆಲ್ಲ ಬಯಲಾದವು. ಶ್ರೀ ಲಕ್ಷ್ಮೀಕಾಂತನ ಕೃಪಾ ಕಟಾಕ್ಷದಿಂದ ಬಂದ ಕಷ್ಟಗಳೆಲ್ಲ ದೂರದವು.
ನೀನು ಮತ್ತು ಕೌರವನು ದಾವ ರೀತಿಯಿಂದಾದರೂ ನನ್ನನ್ನು ಕೊಲ್ಲಿಸಬೇಕೆಂಬ ಇಷ್ಟವಿದ್ದಂತೆ ಕಾಣುತ್ತದೆ.
ಹಾಗೇನಿಲ್ಲ ಪ್ರಿಯ.
ಇನ್ನ ಅಯ್ಯೇ ಸುಂದರಿ, ದೇವರ ಗತಿ ಎಂದು ಪರರ ಸೇವೆ ಕಾಲವನ್ನು ಮಾಡುವ ಸಮಯದಲ್ಲಿ ಕೀಚಕನ ಬಂಧನವನ್ನು ಬಿಡಿಸಿ ಎಂದರೆ ನನ್ನಿಂದ ಸರ್ವತಾ ಆಗದು.
ಪಾರ್ಥ,
ಧರ್ಮರಾಯನು ಸಹ ಎನ್ನೊಳಗಿರುವ ಆಕ್ರೋಶದಿಂದ ಬನ್ನಿ ಮರದೊಳಿರುವ ಆಯುಧಗಳನ್ನು ಹಿಡಿಯುವ ಸಮಯದಲ್ಲಿ ಭೀಮರು ಬಂದ ಗದೆ ಕೇಳಿದರೆ ಕೊಡಬೇಡ ಎಂದ ಆಜ್ಞೆ ಮಾಡಿರುವನು. ಎನ್ನ ಕರದೊಳ ಗದೆ ಇದ್ದರೆ ತಕ್ಕಷ್ಟು ಮಾತ್ರಕ್ಕೆ ಹೋರಾಡುತ್ತಿದ್ದನು. ಏನು ಇಲ್ಲದೆ ನನ್ನನ್ನ ಕದನಕ್ಕೆ ಕಳಿಸಿ ಕೊಲ್ಲಿಸಬೇಕೆಂಬ ಇಷ್ಟವಿದ್ದಂತೆ ಕಾಣುತ್ತದೆ.
ಪಾರ್ಥ, ಸುಂದರ,
ಆಯೇ ಸುಂದರಿ, ಈ ನುಡಿ ಇನ್ನೊಮ್ಮೆ ಎನ್ನ ಮುಂದೆ ಹೇಳಿದ್ರೆ ಸಖಿ ಸುಭ್ರಾಂಶ ಮುಖಿ
ಮತ್ತಾರ ಮುಂದೆ ಹೇಳಬೇಕು?
ಅರ್ಜುನನ ಮುಂದೆ ತಿಳಿಸು.
ಅವರ ಕೈಲಿ ಆಗುವುದಿಲ್ಲ, ನೀನೇ ಕೊಲ್ಲಬೇಕು.
ಅದಕ್ಕೆ ನಾನೇನೋ ಮಾಡಲಿ? ನನ್ನ ಕೈಲಿ ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ?
ನನ್ನ ಕೈಯಲ್ಲಿ ಗದೆ ಇಲ್ಲ.
ಒಣಕಿರುವುದಲ್ಲ,
ಒಣಕೆ ಚಟ್ನಿ ಹರಿಯಕ್ ಬರ್ತಾ ಇನ್ನದಕ್ಕೆ ಬರಕಿಲ್ಲ.
ಅವನನ್ನು ಕುಟ್ಟಿ ಕುಟ್ಟಿ ಕೊಲ್ಲಬಹುದಲ್ಲ.
ಕೊಲ್ಲಕ್ಕಾಗ್ತಿಲ್ಲ, ಗಜೆ ಇದ್ದರ ಹೋರಾಡುತ್ತಿದ್ದೇನ.
ಪಾರ್ಥ, ಚಟ್ನಿಯರಿಗಂತಿರುವೆಯ?
ಅವರನ್ನು ಕೇಳಕ್ಕೆ ಸುಂದರ ಕಾಂತೆ.
ಪಾರ್ಥ, ಎನ್ನಯ ಪ್ರೇಮದ ಪತಿಯೇ ನಿನ್ನ ಕೋಪ ಎನ್ನೊಳ ಸರಿಯೇ. ಎನ್ನಯ ಪ್ರೇಮದ ಪತಿಯೇ ನಿನ್ನ ಕೋಪ ಎನ್ನೊಳ ಸರಿಯೇ. ಎನ್ನ ಮಾನ ಒಳಗೆಂದು ಬೇಡವೆ ನಾನೆಂದು ನೀನೇ ಬಲಶಾಲಿ ಎಂದು. ಎನ್ನಯ ಪ್ರೇಮದ ಪತಿಯೇ ನಿನ್ನ ಕೋಪ ಎನ್ನೊಳ ಸರಿಯೇ. ಕಾಂತ, ಕೇಚಕನ ಕಾಟ ಮುಗಿಸೋ ಯಮಲೋಕ ಕವನನು ಕಳಿಸೋ. ಕೇಚಕನ ಕಾಟ ಮುಗಿಸೋ ಯಮಲೋಕ ಕವನನು ಕಳಿಸೋ. ಕೈ ಮುಗಿವೆ ಮುನಿಸೋ ತಣಿಸೋ ಜನ ಮನವ ಶಾಂತಿ ಪಡೆಸೋ. ಕೈ ಮುಗಿವೆ ಮುನಿಸೋ ತಣಿಸೋ ಜನ ಮನವ ಶಾಂತಿ ಪಡೆಸೋ. ಕರುಣೆಯ ತೋರೆಯ ವಾಯುತನಯ ಎನ್ನಯ ಪ್ರೇಮದ ಪತಿಯೇ ನಿನ್ನ ಕೋಪ ಎನ್ನಳು ಸರಿಯೇ. ಕಾಂತ,
ಹೇ ಕಾಂತೆ,
ಎಂಥ ಸಮಯದಲ್ಲಿ ನೀನು ಕೋಪವನ್ನು ತಾಳಬಾರದು. ನೀನು ಎಂಥವನೆಂದರೆ
ನಾನು ಎಂಥತನ ಸುಂದರಿ?
ಬಲ್ಲಿದವಳ ಬಲವಂತನು ನೀನು ಕಾಂತ.
ಕಾಂತೆ,
ಆ ಕೀಚಕನನ್ನು ಕೊಲ್ಲುವುದು ನಿನ್ನಿಂದ ಮಾತ್ರ ಸಾಧ್ಯ.
ಈಗ ಎನ್ನ ಕೈಯಲ್ಲಿ ಗದೆ ಇಲ್ಲಲ್ಲ ಸುಂದರಿ.
ಒಣಕಿರುವುದಲ್ಲ ಕಾಂತ.
ಒಣಿಕೆ ಎದಕ್ಕ ಬರಲ್ಲ ಕಾಂತೆ.
ಕಾಂತ, ಹೇಗಾದ್ರೆ ಮಾಡಿ ಆ ಕೀಚಕನನ್ನು ನೀನೇ ಕೊಲ್ಲಬೇಕು ನನ್ನ ಬುದ್ಧಿ ಸಂಪನ್ನ.
ಕಾಂತೆ, ಆ ಹೇ ಕಾಂತಿ, ನೀನು ಹೇಳಿದ ಕಷ್ಟ ನಿಷ್ಠುರಕ್ಕೆ ನಾನೊಬ್ಬನ ಮಾತ್ರ ಗಂಡನು, ಉಳಿದ ನಾಲ್ವರು ವಿರೋಧ ಗಂಡರೇ.
ಅವರ ಕೈಲಿ ಆಗುವುದಿಲ್ಲ.
ನಾನೊಬ್ಬನ ಕಲಾವಿದ ಗಂಡನು, ಉಳಿದವರು ಸುರತನಂದ ಗಂಡರೇ. ನಾನೊಬ್ಬನೇ ಸಂಪಾದಿಸುವ ಗಂಡನು, ಉಳಿದ ನಾಲ್ವರು ಕುಳಿತು ತಿನ್ನುವ ಗಂಡರೇ. ಅಯ್ಯೇ ಸುಂದರಿ,
ಸುಂದರ
ಅಣ್ಣ ತಮ್ಮಂದಿರ ವಿಷಯ ಆಗಿರಲಿ, ನಾಲ್ವರಿಗೆ ನಾಲ್ಕು ಭಾಗ ಹೋಗಲಾಗಿ ನನಗೆ ಒಂದು ಭಾಗ ಅಪಕೀರ್ತಿ ಬಂದರೆ ಬರಲಿ, ಚಿಂತೆ ಇಲ್ಲ. ನಿನ್ನಂತ ಹೆಣ್ಣಿನ ಮಾತಿಗೆ ಮರಳಾಗಿ ಕೀಚನಾದ ನೀಚಗಳೊಡನೆ ಹೋಗಿ ಸಾಯುವವನಲ್ಲ. ಛೀ, ಎಷ್ಟು ಮಾತ್ರಕ್ಕೂ ನಿನ್ನ ಮಾತನ್ನು ಕೇಳೋಣ. ಆಚೆಗೆ ಎದ್ದು ಹೋಗಲೇ ಭ್ರಷ್ಟಳ.
ಕಾಂತ, ನೀನೇ ಈ ರೀತಿ ಮಾತನಾಡಿದರೆ ನನ್ನನ್ನು ರಕ್ಷಿಸುವರು ಯಾರು?
ಕಾಂತೆ, ನಾನೇನೋ ಮಾಡಲಿ ಸುಂದರಿ?
ನಾನೇನು ಮಾಡಲೆಂದು ಕೇಳುತ್ತಿರುವೆಯ?
ಹೌದು ಸುಂದರಿ.
ಕಾಂತ, ಆ ಕೀಚಕನು ನನ್ನನ್ನೇ ಬಯಸುವನು.
ಕಾಂತೆ, ಶಿವನಿಂದ ಪಾಶುಪತತ್ರವನ್ನು ಪಡೆದ ಅರ್ಜುನನ ಮುಂದೆ ಈ ಸಂಗತಿಯನ್ನು ತಿಳಿಸು.
ಅರ್ಜುನನು ಹೇಗ ಇಲ್ಲವಲ್ಲ, ನೀನಿರುವೆಯಲ್ಲ.
ಅದಕ್ಕೆ ನಾನೇನೋ ಮಾಡಲು ಸುಂದರಿ? ನನ್ನಿಂದ ಆಗದ ಸುಂದರಿ ಈಗ.
ಕಾಂತ,
ಕಾಂತಿ,
ಇದೇ ನಿನ್ನ ಮಾತೆ?
ಹೌದು ಸುಂದರಿ.
ನನ್ನ ಮಾತು ಮೀರುವೆಯ?
ನೀನು ನನ್ನ ಮಾತು ಮೀರುವೆ ಸುಂದರಿ.
ಎನ್ನ ಮಾತು ನೇ ಮೀರಬೇಡ, ಎನ್ನ ಪ್ರೇತನೆ ಮರೆಯಬೇಡ. ವಾಯುನಂದನ ಬಿಡುವ ಕ್ರೋಧವ ನೇ ಪರಿಹರಿಸು ಎನ್ನ ತಾಪವ. ಎನ್ನ ಮಾತನೇ ಮೇರಬೇಡ, ಎನ್ನ ಪ್ರೇತನೆ ಮರೆಯಬೇಡ. ಆ ಎನ್ನ ಕೆಣಕಿದರ ದೃಶ್ಯ ಕೀಚಕ, ಹೇಗ ಸುಮ್ಮನಿರವೇ ಪ್ರಿಯತಕ. ಹೊತ್ತು ಬಹಳ ಎತ್ತು ಮಾಡೋಕೆ ಚಾಕನೋರೆ, ಹೊತ್ತು ಬಹಳ ಎತ್ತು ಮಾಡೋಕೆ ಚಾಕನೋರೆ. ಎನ್ನ ಮಾತು ನೇ ಮೇರಬೇಡ, ಎನ್ನ ಪ್ರೇತನೆ ಮರೆಯ ಬೇಡ. ಕಾಂತ,
ಅಹೇ ಕಾಂತಿ,
ಎಂಥ ಸಮಯದಲ್ಲಿ ನೀನು ಈ ರೀತಿ ಮಾತನಾಡಿದರೆ ನನ್ನ ಗತಿಯೇನು?
ಧರ್ಮರಾಯನು ನನಗೆ ಗದ್ದೆಯನ್ನು ಕೊಡಬೇಡ ಎಂದರೆ ಸುಮ್ಮನೆ ಕುಳಿತಿರುವಲ್ಲ ಸುಂದರಿ.
ಸತಿಯನ್ನು ಕಾಯುವುದು ಪತಿಯಾದ ನಿನ್ನ ಧರ್ಮವಲ್ಲವೇ?
ನನ್ನ ಕೈಯಲ್ಲಿ ಗದೆ ಇಲ್ಲಲ್ಲ ಸುಂದರಿ.
ಆತ,
ಗದೆ ಇದ್ದರೆ ತಕ್ಕಷ್ಟು ಮಾತ್ರಕ್ಕೆ ಹೋರಾಡುತ್ತಿದ್ದೇನೆ.
ಆ ದುರುಳನಾದ ಕೀಚಕನು ನನ್ನನ್ನು ಸಾರಿ ಸಾರಿ ಮಾರನ ಕೀಳಿಗೆ ಬಾಯ್ ಬಾಯ್ ಎಂದು ಕರೆಯುತ್ತಿರುವನು.
ಧರ್ಮರಾಯನ ಮುಂದೆ ಹೋಗಿ ಹೇಳಕ ಈ ಸಂಗತಿಯಲ್ಲ.
ಇಂಥ ಮಾತು ಕೇಳಿ ನೀನು ಸುಮ್ಮನುವುದು ನ್ಯಾಯವಲ್ಲ ಕಾಂತ ಗುಣವಂತ.
ಅಹೇ ಆ ಹೇ ಕಾಂತೆ, ಧರ್ಮಜ, ಅರ್ಜುನ, ನಕಲ, ಸಹದೇವರ ಮುಂದೆ ಈ ಸಂಗತಿಯನ್ನು ತಿಳಿಸು. ಅವರು ಬಂದು ನಿನ್ನನ್ನು ಕಾಯುವರು. ತ್ರಿಕಂಬದೊಳ ಕಾಯ್ದಾಡಿ ಯುದ್ಧವನ್ನು ಕೊಯ್ದು ಶಿವನಿಂದ ಪಾಶುಪಸತ್ರವನ್ನು ಪಡೆದ ಅರ್ಜುನನ ಮುಂದೆ ಈ ಸಂಗತಿಯನ್ನು ತಿಳಿಸು. ಅರ್ಜುನನಿಗೆ ಹೇಳಿ ಅವನನ್ನು ಕೊಲ್ಲಿಸಿ ಸಂತೋಷದಿಂದರು ದ್ರೌಪದಿ ಎನ್ನ ಪ್ರಾಣಸತಿ.
ಕಾಂತ, ಕೀಚಕರನ್ನು ಕೊಲ್ಲೋದಿಲ್ಲವೇ?
ಕಾಂತೆ, ಆಗುದಿಲ್ಲ ಸುಂದರಿ.
ನೀನೆಂಥ ಗಂಡನು?
ಅದು ಯಾತಕ್ಕೆ ಅನ್ನುವೆ ಸುಂದರಿ?
ಈಕೋ ನನ್ನ ಕರದಲ್ಲಿರುವ ಬಳೆಗಳನ್ನು ನನ್ನ ಕರದಲ್ಲಿ
ಏಯ್, ಏನೋ ಮಾತನಾಡುವುದು ಯಾ ಸುಂದರಿ?
ಮಾತನ್ನು ಹೇಳಿರುವನು. ಕಾಂತ,
ಕಾಂತೆ, ಉಳಿದ ನಾಲ್ವರಿಗೆ ಹೇಳ್ಕ ಸುಂದರಿ.
ಕಾಂತ, ನನ್ನ ಮುಂದೆ ಈ ರೀತಿ ಹೆಗರಾಡುವೆಯಲ್ಲ
ಅರ್ಜುನನ ಮುಂದೆ ಈ ಸಂಗತಿಯನ್ನು ತಿಳಿಸು.
ಕಾಂತ, ಅರ್ಜುನನ್ನು ಎಲ್ಲಿರುವನು?
ಕಾಂತೆ, ನೀನೆ ಧರ್ಮ ಅರ್ಜುನ ಮುಂದೆ ತಿಳಿಸು ಈ ಸಂಗತಿಯನ್ನು.
ಈಗ ನನ್ನ ಮುಂದೆ ನೀನಿರುವೆಯಲ್ಲ ಕಾಂತ, ಎಂತಹ ಗಂಡನೋ ಮಾತನೋ ಕೇಳನೋ.
ನನ್ನ ಕೈಲಾಗುವುದಿಲ್ಲ
ಕಾಂತ, ನೀನೆಂಥ ಗಂಡನು?
ಕಾಂತೆ. ಏನ ಕಾಂತೆ?
ಎಂತಹ ಗಂಡನೋ ಹೆಂಡತಿ ಮಾತನೋ ಕೇಳನೋ. ಗಂಡುಗಲಿ ಗಂಡ ಚಂಡ ಪ್ರಚಂಡ, ಗಂಡುಗಲಿ ಗಂಡ ಚಂಡ ಪ್ರಚಂಡ, ಸಂಕಟ ಸಮಯದ ಸುಮ್ಮನೆ ಗಂಡ. ಎಂತಹ ಗಂಡನೋ ಹೆಂಡತಿ ಮಾತನೋ ಕೇಳನೋ. ಕೀಚಕನೆಂಬುವ ಈ ಪುರದೊಳು ಬಲು ಪುಂಡನೋ, ಕಂಡ ಕಂಡ ಹೆಣ್ಣನು ತನ್ನಗೆ ಬೇಕೆಂದೆನವನ. ಕೀಚಕನೆಂಬುವ ಈ ಪುರದೊಳು ಬಲು ಪುಂಡನೋ, ಕಂಡ ಕಂಡ ಹೆಣ್ಣನು ತನ್ನಗ ಬೇಕೆಂದೆನವನೋ. ಇಂಥ ಸುದ್ದಿ ಕೇಳಿ ಮೌನವ ತಾಳೆ, ಇಂಥ ಸುದ್ದಿ ಕೇಳಿ ಮೌನವ ತಾಳೆ. ಮುನಿಸೋ ಬೇಡವಲ್ಲ ನನ್ನ ನಲ್ಲನು, ಒಡಕೆ ಎತ್ತುವಲ್ಲ ನನ್ನ ವಲ್ಲಭನು. ಎಂತಹ ಗಂಡನೋ ಹೆಂಡತಿ ಮಾತನೋ ಕೇಳನೋ. ಕಾಂತ, ನೀನೆಂಥ ಗಂಡನು?
ಕಾಂತೆ, ಅದಕ್ಕೆ ನಾನೇನ ಮಾಡೋ ಸುಂದರಿ?
ನಿಮ್ಮಂಥ ಗಂಡುಗಲಿ ಗಂಡನಿದ್ದು ಕುರು ಭೂಮಂಡಲೇಶ್ವರನಿಗೆ ಭೂಮಂಡಲವನ್ನು ಬಿಟ್ಟು ಷಂಡರಂತೆ ತಲೆ ತಗ್ಗಿಸಿಕೊಂಡು ಕುಳಿತಿರುತ್ತದೆ.
ನಿನಗೆ ನಾನೊಬ್ಬನ ಮಾತ್ರ ಗಂಡನೇನ ಕಾಂತೆ?
ಆತ, ಈಗೋ ನನ್ನ ಕರದಲ್ಲಿರುವ ಬಳೆಗಳನ್ನು ನಿನ್ನ ಕರದಲ್ಲಿ ಧರಿಸಿಕೋ.
ಕಾಂತೆ, ಏನೋ ಮಾತನಾಡುವ ಕಾಂತೆ?
ಆತ,
ಕಾಂತೆ,
ನೀನು ಈ ರೀತಿ ಹಾರಾಡಿದ್ರೆ ಇಲ್ಲಿ ಹೆದರಬರು ಯಾರೂ ಇಲ್ಲ.
ಉಳಿದ ನಾಲ್ವರಿಗೆ ಹೋಗಿ ಹೇಳಕ ಕಾಂತೆ.
ಆತ.
ಕಾಂತೆ.
ಪ್ರಿಯ.
ಪ್ರಿಯ,
ನಿನ್ನಂತ ಕೈಲಾಗದ ಗಂಡನ ಕೂಡ ಬಾಳೆ ಮಾಡೋದಕ್ಕಿಂತ ಯಾವುದಾದ್ರೂ ಹಾಳು ಬಾಯಿ ಬಿದ್ದು ಸಾಯುವುದೇ ಮೇಲು.
ಧರ್ಮರಾಯನ ಅಪ್ಪಣೆಯನ್ನು ಕೊಟ್ಟಿದ್ದಾರೆ ನೋಡಿಕೊಳ್ಳುವನ ಸುಂದರ.
ಅಪ್ಪ ಸಾರಥಿ, ಎಂತ ಕೈಲಾಗದ ಗಂಡನು ಕೂಡ ಬಾಳೆ ಮಾಡೋದಕ್ಕಿಂತ ಯಾವುದಾದ್ರೂ ಹಾಳು ಬಾಯಿ ಬಿದ್ದು ಸಾಯ ನೋಡಪ್ಪ ಸಾರಥಿ.
ಅಮ್ಮ ಜನರೇ, ಹಾ ಯಮ್ಮ, ನೀ ನಾಲ್ಕಿಂತ ಗಂಡನ್ ತಕ್ಕ 3 ದಿನ ಕಾಪುರ ಮಾಡಿ ತಿನ್ನಂತಾನೆ 2 ದಿನ ಇರ್ತದಿಲ್ಲ ನೋಡು, ಹೋಗಿ ಬಿಡ್ತಿದ್ದೆ. ಇವಾಗ ಯಾ ಕಾಲಕ್ಕೆ ನೀರಲ್ಲಂಗೆ ಯಾವ್ದನ್ನ ಗುಡ್ಡ ಏರ್ಬೇಕು.
ಕಾಂತೆ ನಿಲ್ಲ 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 ಕಾಂತೆ, ಇಲ್ಲ ನಿಲ್ಲ ನಿಲ್ಲ ಕಾಂತೆ, ಇಲ್ಲ ಬಾರೆ ಸುಂದರಿ. ಆ ಹೇ ಕಾಂತೆ,
ಅಂತ.
ನಿನ್ನ ಸೋಕವಂ ಸೈರಿಸು ಭೈರ್ಯ. ಆ ಕಳ್ಳ ಸುಳ್ಳ ಮದಂದನಾದ ಕೀಚಕವನ್ನು ಶಿರವ ಮರ್ಯ ಕಡೆದು ಕಡಿಕಂಡವ ಮಾಡಿಬಿಡುವೆ. ಈ ನುಡಿಯಮ್ಮ ಶೆಟೆ ಎನ್ನದಿರೋ ನಾಳಿನ ರಾತ್ರಿ ಹಿತಕರನಾದ ಕೀಚಕನ ಗರಡಿ ಗೃಹಕ್ಕೆ ಬರವನೆಂದು ಭರವಸೆಯನ್ನು ಕೊಟ್ಟು ಈ ವಾರ್ತೆಯಂಪೇಳಿ ಎನ್ನ ಮುಂದೆ ಹೇಳು. ಆ ಹೇ ರಮಣೆ, ಶ್ರೀಕೃಷ್ಣನ ದೇವರ ಪಾದದಾಣೆ, ಧರ್ಮರಾಯನ ಅಣ್ಣಯ್ಯನ ಪಾದದಾಣೆ, ಈ ವಚನವನ್ನು ತಪ್ಪನು. ನಾಳಿನ ರಾತ್ರಿ ಹಿತಕರನಾದ ಕೀಚಕನ ಗರಡಿ ಗೃಹಕ್ಕೆ ಬರವನೆಂದು ಭರವಸೆಯನ್ನು ಕೊಟ್ಟು ಬರವಂತಳಾಗ ಕಾಮಿನಿ ಕಲಾಂಶ ಕಾಮಿನಿ.
ಅಂತ.
ಸಲೇನ್ ತಡೆ ಮರೋಟ ಕಂಪೌಂಡ್ ನನಗೆ ಕೊಟ್ಟ ಹೇಳ್ತೀನಿ.
ಕಾಂತೆ.
ಮೂರನೇ
ಏನು ಹೇಳಿದೆ?
ಕೀಚಕನನ್ನು ಕೊಲ್ಲುವೆ ಎಂದನೇ ಹೇಳು ಸುಂದರಿ.
ಕೀಚಕನನ್ನು ಕೊಲ್ಲುವೆಯಾ?
ಕೊಲ್ಲವನ ಕಾಂತೆ.
ಇಷ್ಟೊತ್ತು ಈ ಪೌರುಷ ಎಲ್ಲೋಯ್ತು?
ಅಣ್ಣಯ್ಯನ ಮಾತು ಮೀರಿ ನಿನ್ನ ಮಾತು ಕೇಳೋ ಪರಿಸ್ಥಿತಿ ಬಂದಿತ್ತು ಸುಂದರಿ.
ಆತ.
ಕಾಂತೆ.
ಹೇಳುವನ ಕೇಳು.
ಅದೇನೋ ಚೆನ್ನಾಗಿ.
ಪ್ರಿಯ, ಪ್ರಿಯ,
ಪ್ರಿಯ, ಅದೇನೋ ಚೆನ್ನಾಗಿ ಹೇಳು.
ಹೇಳಲೆ. ಉಲ್ಲಾಸದ ಮಳೆ ಏನೋ ಗೊತ್ತಿದೆ ನನ್ನಲ್ಲಿ, ಸಂಕೋಚದ ಒನ್ನಡೆ ಅರಿಯುತ್ತಿದೆ ಕಣ್ಣಲ್ಲಿ, ಮುಂಜಾನೆಯನೇ ಸಂಜೆಯನೇ ನನ್ನೆದೆಯ ಬಡಿತವನೇ, ಹೃದಯದಲ್ಲೇ ಬೆರೆತವನೇ, ಉಲ್ಲಾಸದ ಓ ಮಳೆ ಏನೋ ಗೊತ್ತಿದೆ ನಿನ್ನ ಪ್ರೀತಿಗೆ ನಾ ಸೋತೆನೋ, ನಿನಗಾಗಿ ಬಾಳುವೆ ನಾನ, ನನ್ನೊಳಗೆ ನೇನಿದೆ ನನಗೇನು ನಾ ಮೊನೆದ ಮಲ್ಲಿಗೆಗೆ ಪರಿಮಳವೇ ಒಡೆದಂತೆ ನನ್ನವನೇ ಎಂದೆಗೊಮ್ಮೆ ಉಲ್ಲಾಸದ ಕೋಮಲೆ ಗೆಣುಗುತ್ತಿದೆ ಮನ. ಸುಂದರ.
ಕಾಂತೆ.
ಪ್ರಿಯ.
ಪ್ರಿಯ.
ನಾನು ಈಗಲೇ ಕೀಚಕನ ಬಳಿಯಲ್ಲಿ ಹೋಗಿ ನಾಳೆಯ ರಾತ್ರಿ ನಿನ್ನ ಗರಡಿ ಮನೆಗೆ ಬರುವನೆಂದು ಹೇಳಿ ಬರುವೆನು.
ನಿನ್ನ ಮನಸ್ಸು ಸಂತೋಷ ಆಯ್ತು ಕಾಂತಿ.
ನನ್ನ ಮನಸ್ಸು ಸಂತೋಷವಾಯಿತು.
ಎನ್ನ ಮನಸ್ಸು ಸಂತೋಷವಾಗಬೇಕಂದ್ರೆ ಎನ್ನ ತೊಡೆಯ ಮೇಲೆ ಕುಳಿತುಕೋ.
ಮೂರನೇ ವಾರ್ಡ್ ಕೆಂಪಣ್ಣ ಇವರು. ಮೂರನೇ ವಾರ್ಡ್ ಕೆಂಪಣ್ಣವರು ಮ್ಯಾನೇಜರ್ ಗಾದ್ಲಿಂಗಪ್ಪಣ್ಣವರು 201 ರೂಪಾಯಿ ಆಯರ್ ಮಾಡಿರ್ತಾರೆ. ಅದೇ ರೀತಿ ಇದೇ ನಾಟಕದಲ್ಲಿ ಧರ್ಮಜನ ಪಾತ್ರ ಮಾಡಿದಂತವರು ಗಾದ್ಲಿಂಗಪ್ಪಣ್ಣವರು 201 ರೂಪಾಯಿ ಆಯರ್ ಮಾಡಿರ್ತಾರೆ.
ಸಂತೋಷವಾಯ್ತೆ?
ಸಂತೋಷವಾಯ್ತು ಕಾಂತಿ.
ಹೋಗಿ ಬರಲೆ?
ಹೋಗಿ ಬರುವಂತ ಆಗ ಕಾಂತಿ.
ಅಲ್ಲಿವರೆಗೆ ನೀನೇನು ಮಾಡುವೆ? ನಿದ್ದೆ ಮಾಡುವೆ?
ಕುಳಿತಿರೋಣ ಕಾಂತಿ.
ಪಾಪ ಕೀಚಕ.